ಹಾಯ್, ನಮಸ್ತೆ, welcome back to our YouTube channel Moms and Mini's. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಪುಟ್ಟ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ಅಂದರೆ ವ್ಲಾಗ್ ಬಂದು ರೆಸಿಪಿ ಇರುತ್ತೆ. ಮಕ್ಕಳಿಗೋಸ್ಕರ ನಾನಿವತ್ತು ಒಂದು ಹೆಲ್ದಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಒಂದು ಸ್ವೀಟ್ ರೆಸಿಪಿ, ಇನ್ನೊಂದು ಲಂಚ್ಗೆ. ಅವರಿಬ್ಬರಿಗೂ ಎಕ್ಸಾಮ್ ಇತ್ತು ಇವತ್ತು. ಇವತ್ತು ಸ್ಟಾರ್ಟಿಂಗ್ ಎಕ್ಸಾಮು, ಬೇಗ ಬರ್ತಾರೆ, ಒಂದು ಗಂಟೆಗೆ ಮನೆಗೆ ಬರ್ತಾರೆ. ಸೊ ಹಾಗಾಗಿ ಅವರಿಗೋಸ್ಕರ ನಾನಿವತ್ತು ಒಂದು ಮೇಥಿ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಮಕ್ಕಳಿಗೆ ಯಾವ ರೀತಿಯಲ್ಲಿ ಕೊಡ್ಬೋದು ಅಂತ ಒಂದು ಸಿಂಪಲ್ ಆಗಿ ಟೇಸ್ಟಿಯಾಗಿ ಮಾಡೋಣ ಅಂತ ಹೇಳಿ, ಜೊತೆಗೆ ಒಂದು ಸ್ವೀಟ್ ರೆಸಿಪಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಕ್ವಿಕ್ಕಾಗಿ ಮಾಡುವಂಥದ್ದು. ಆಗಲೇ ಟೈಮ್ ಬಂದು ಇಲೆವೆನ್ ತರ್ಟಿ ಆಯಿತು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ಎಲ್ಲವನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಬೀನ್ಸ್ ಕೂಡ ಸೇರಿಸೋಣ ಅಂತ ಹೇಳಿ, ಬೀನ್ಸ್ ಮತ್ತು ಬಟಾಣಿ ಕಾಳೆಲ್ಲ ಇದ್ದರೆ ಇನ್ನಷ್ಟು ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಬೀನ್ಸನ್ನು ಸ್ವಲ್ಪ ಹಾಕ್ಕೊಳ್ತೀನಿ. ಇಲ್ಲ ಅಂತಾದರೆ ಬಟಾಣಿ ಕೂಡ, ಹಸಿರು ಬಟಾಣಿ ಬರುತ್ತೆ. ಸೊ ಅದನ್ನು ಕೂಡ ನೆನೆಸಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದು ಇರಲಿಲ್ಲ, ಸೊ ಸಾಕು, ಇಷ್ಟೇ ಸ್ವಲ್ಪನೇ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇಷ್ಟೊಂದು ಬೀನ್ಸ್ ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಕೂಡ ಇದನ್ನು ಚಿಕ್ಕದಾಗಿ ಹಚ್ಕೋಬೇಕು. ಸೊ ಎಲ್ಲವನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಜೊತೆಗೆ ಪುದೀನ ಸೊಪ್ಪಿದ್ರೂ ಕೂಡ ಹಾಕೋಬೇಕು. ಸೊ ಇವಿಷ್ಟನ್ನು ನಾನಿವಾಗ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಈ ರೀತಿ ರುಬ್ಕೊಂಡು ಬಂದಿದ್ದೀನಿ. ಸೊ ನಾನಿವಾಗ ಒಂದು ಕುಕ್ಕರ್ ತೆಗೆದುಕೊಂಡಿದ್ದೆ. ಇನ್ನು ಕುಕ್ಕರ್ಗೆ ಎಣ್ಣೆ, ತುಪ್ಪ ಯಾವ್ದು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಮಕ್ಕಳಿಗೋಸ್ಕರ ಸ್ವಲ್ಪ ಮಾಡ್ತಾ ಇದ್ದೇನಲ್ವ, ಸೊ ಹಾಗಾಗಿ. ಚಕ್ಕೆ, ಲವಂಗ, ಸೊ ಇಲ್ಲಿ ನಾನು ಈ ರೀತಿ ಪೌಡರನ್ನು ಬಳಸ್ತಿದ್ದೀನಿ. ಸೊ ಒಂದೇ ಒಂದು ಪಲಾವ್ ಎಲೆ, ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇವಾಗ ರುಬ್ಬಿದ ಮಸಾಲೆ, ಅಂದರೆ ಆವಾಗ ರುಬ್ಬಿದ್ನಲ್ಲ ಅದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆಗ್ತಿದ್ದಾಗೆ ಇವಾಗ ಮೆಂತ್ಯ ಸೊಪ್ಪು ಮತ್ತು ಬೀನ್ಸ್ ಇದೆಯಲ್ಲ, ಚೆನ್ನಾಗಿ ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ಈಗಲೇ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಒಂದು ಕುದಿ ಬರ್ತಾ ಇದೆ. ಸೊ ಇವಾಗ ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಫೈನಲಿ ಇದಕ್ಕೆ ಅಕ್ಕಿ ಮತ್ತು ನೀರು, ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರನ್ನು ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಡೈಲಿ ಯೂಸ್ ಮಾಡುವಂಥ ರೈಸನ್ನೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಯಾವುದೇ ರೈಸ್ ಕೂಡ ಹಾಕ್ಕೋಬೋದು. ಸೊ ಫೈನಲಿ ಈ ರೀತಿಯಾಗಿ ರೆಡಿ ಮಾಡ್ಕೊಂಡ್ರಾಯಿತು. ತುಂಬ ಈಸಿ. ಸೊ ಇವಾಗ ಒಂದು ತ್ರೀ ವಿಸಿಲ್ ತೆಗೆದುಕೊಂಡ್ರೆ ಸೊ ತ್ರೀ ವಿಸಿಲ್ ತೆಗೆದುಕೊಂಡ್ರೆ ರೆಡಿ. ಸೊ ಇದು ಬಂದು ಒಂದು ತಮಗೆ. ಈ ಸಮ್ಮರಲ್ಲಿ ಏನಾಗುತ್ತೆ, ನೀರು ತುಂಬಾ ಬೇಕು. ಸೊ ಹಾಗಾಗಿ ಇದರಲ್ಲಿ ಗಂಟೆಗೊಮ್ಮೆ ನಾನು ಒಂದು ಗ್ಲಾಸ್, ಅಂದರೆ ಇದರ ಮುಚ್ಚಳ ಇತ್ತು, ಅದನ್ನು ತೆಗೆದು ಒಂದು ಗ್ಲಾಸ್ ಕುಡಿತೀನಿ. ಸ್ವಲ್ಪ ದಿನ ಹೊಸದಲ್ವಾ, ಸ್ವಲ್ಪ ಮೋಟಿವೇಟು. ಸೊ ಹಾಗಾಗಿ ಇದರಲ್ಲಿ ನೀರು ಕುಡಿತಾ ಇದ್ದೀನಿ. ಸಮಥಿಂಗ್ ಡಿಫ್ರೆಂಟಾಗಿ ನಮಗೆ ನಾವೇ ಮೋಟಿವೇಟ್ ಆಗ್ತಾನೆ ಇರಬೇಕು.
ಯಾರಿಗೆಲ್ಲ ಹೊಸ ವಸ್ತುಗಳನ್ನ ತಂದಿದ ತಕ್ಷಣವೇ ಯೂಸ್ ಮಾಡಬೇಕು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸೊ ಫೈನಲಿ ಸೊ ಕಾಣಿಸ್ತಾ ಇದೆ ಒಂದು ಅದ್ಭುತವಾದ ಪಲಾವ್ ರೆಡಿ. ಸೊ ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ತುಂಬ ಟೇಸ್ಟಿಯಾಗಿರುತ್ತೆ. ಖಾರ ಕೂಡ ಅಷ್ಟೇ, ಹಸಿಮೆಣಸು ಹಾಕಿರೋದ್ರಿಂದ ಸ್ವಲ್ಪ ಖಾರ ಖಾರ ಇರುತ್ತೆ, ಜಾಸ್ತಿ ಏನಿರಲ್ಲ. ಮಕ್ಕಳಿಗೋಸ್ಕರ ತುಂಬ ಇಷ್ಟ ಆಗುತ್ತೆ. ಮೊಸರು ಜೊತೆ ಇದನ್ನು ಸರ್ವ್ ಮಾಡ್ಬೋದು. ಸೊ ಇವಾಗ ನಾನು ಸ್ವೀಟ್ ರೆಸಿಪಿನ ಮಾಡಲಿಕ್ಕೆ ಬಂದೆ. ಇದು ಬಂದು ಕಡಲೆ ಬೀಜ, ಹುರಿದಿರುವಂತಹ ಕಡಲೆ ಬೀಜ. ಕಡಲೆ ಬೀಜನ ಹುರಿದು ಕೂಡ ಡೈರೆಕ್ಟಾಗಿ ಮಾಡ್ಬೋದು. ಇದು ಹುರಿದಿರುವಂಥದ್ದಾಗಿರೋದ್ರಿಂದ ನಾನು ಈಸಿಯಾಗಿ ಕೇವಲ ಒಂದು ಮೂರರಿಂದ ನಾಲ್ಕು ನಿಮಿಷದೊಳಗೆ ಮಾಡ್ತೀನಿ. ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಸ್ವಲ್ಪ ಕಡಲೆ ಬೀಜವನ್ನು ಹಾಕ್ಕೊಂಡಿದ್ದೆ. ಸೊ ಇವಾಗ ಇದಕ್ಕೆ ಕೋಕೋ ಪೌಡರ್ ಇದೆ, ಸೊ ಅದನ್ನು ಹಾಕ್ಕೊಳ್ತೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕಿದರೆ ಸಾಕಾಗತ್ತೆ.
ನೆಕ್ಸ್ಟ್ ಇದಕ್ಕೆ ಕಾಫಿ ಪೌಡರನ್ನು ಹಾಕ್ಕೊಳ್ತೀನಿ. ನಾನು ಮನೆಯಲ್ಲಿ ಈ ರೀತಿ ಕಾಫಿ ಪೌಡರನ್ನು ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಇದರಲ್ಲಿ ಒಂದು ಎರಡು ಪ್ಯಾಕೆಟ್ ಕಾಫಿ ಪೌಡರನ್ನು ಯೂಸ್ ಮಾಡ್ತೀನಿ. ಸೊ ಇನ್ಸ್ಟೆಂಟಾಗಿ ಮಕ್ಕಳಿಗೆ ನಾವು ಮನೆಯಲ್ಲಿ ಕ್ವಿಕ್ಕಾಗಿ ಮಾಡುವಂತಹ ಒಂದು ಸ್ವೀಟ್ ರೆಸಿಪಿ ಇದು. ಸೊ ಇದು ಇನ್ಸ್ಟೆಂಟ್ ಬ್ರೂ ಪೌಡರ್. ಸೊ ಮಕ್ಕಳು ಸ್ಕೂಲಿಂದ ಬಂದಿದ್ದರು, ಊಟ ಎಲ್ಲ ಆದಮೇಲೆ ಸ್ವಲ್ಪ ಎಕ್ಸಾಮ್ ಪ್ರಿಪ್ರೇಷನ್ ಇತ್ತು, ಅದನ್ನೆಲ್ಲ ಮಾಡಿದ ಮೇಲೆ ಇದನ್ನು ಮಾಡಲಿಕ್ಕೆ ಅಂತ ಬಂದೆ. ಸೊ ನಮಗೂ ಟೈಮ್ ಇರೋದಿಲ್ಲ, ಯಾಕಂದರೆ ಚಿಕ್ಕ ಮಕ್ಕಳಾಗಿರೋದ್ರಿಂದ ಅವ್ರ ಜೊತೆನೇ ಕೂತ್ಕೊಂಡು ಹೇಳ್ಕೊಡ್ಬೇಕಾಗತ್ತೆ. ಸೊ ಹಾಗಾಗಿ ತಿಂಡಿ ಮಾಡಲಿಕ್ಕೋಸ್ಕರನೇ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಒಂದು ಫೈವ್ ಮಿನಿಟಲ್ಲಿ ಒಂದು ಸ್ವೀಟ್ ರೆಸಿಪಿ ಇದು. ಸೊ ಇವಿಷ್ಟನ್ನು ಹಾಕಿದ ಮೇಲೆ ಮಕ್ಕಳು ಆಗಿರೋದ್ರಿಂದ ನಾನಿಲ್ಲಿ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಗರನ್ನು ಹಾಕ್ಕೊಳ್ತೀನಿ. ಇದು ಚಿಕ್ಕ ಸ್ಪೂನ್, ಹಾಗಾಗಿ ಒಂದು ಎರಡು ಸ್ಪೂನ್ ಆಗಿ ಹಾಕಿದ್ದೀನಿ. ಸೊ ಶುಗರನ್ನು ಸ್ಕಿಪ್ ಕೂಡ ಮಾಡ್ಬೋದು. ಸೊ ಬ್ಯಾಕ್ಗ್ರೌಂಡಲ್ಲಿ ಮಕ್ಕಳ ಸೌಂಡು. ಇವಾಗ ಇದನ್ನು ರುಬ್ಕೊಂಡು ಬರ್ತೀನಿ, ಪೌಡರ್ ಮಾಡ್ಕೊಬರ್ಬೇಕು. ಸೊ ಇವಾಗ ಇದನ್ನು ಈ ರೀತಿ ರುಬ್ಕೊಂಡು ಬಂದೆ. ಇವಾಗ ಇದಕ್ಕೆ ನಾನು ಚಿಕ್ಕದಾಗಿ ಹಚ್ಚಿದ್ದೀನಿ ಡೇಟ್ಸ್, ಇದು ಖರ್ಜೂರ ಅಂತಾರಲ್ಲ ಅದು, ಅದನ್ನು ನಾನು ಬೀಜ ತೆಗೆದು, ಬೀಜ ಇಲ್ಲದೆ ಇರೋದಿದು, ಬೀಜ ಇಲ್ಲದೆ ಇರೋದನ್ನು ಚಿಕ್ಕದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಸೊ ಇವಿಷ್ಟನ್ನು ಇದಕ್ಕೆ ಹಾಕಿ ಮತ್ತೆ ಒಮ್ಮೆ ರುಬ್ಕೊಂಡು ಬರ್ತೀನಿ. ಸೊ ನೋಡಿದ್ರಲ್ಲ, ಈ ರೀತಿ ನಾನಿಲ್ಲಿ ಸ್ವಲ್ಪ ಮಾಡ್ತಿರೋದ್ರಿಂದ ಒಂದು ಚಿಕ್ಕ ಪ್ಲೇಟನ್ನು ತೆಗೆದುಕೊಂಡಿದ್ದೀನಿ. ಇವಾಗ ಇದನ್ನು ಇದಕ್ಕೆ ಸರ್ವ್ ಮಾಡಬೇಕು. ಸೊ ಈ ರೀತಿಯಾಗಿ ಪ್ರೆಸ್ ಮಾಡೋಣ, ಕೈಯಿಂದ ಕೂಡ ಮಾಡ್ಕೋಬೋದು. ಸೊ ಇವತ್ತು ಮಾಡಿರುವಂತಹ ಎರಡು ರೆಸಿಪಿ ಕೂಡ ಹೆಲ್ದಿನೇ. ಸೊ ಇದು ಕೂಡ ಅಷ್ಟೇ, ಯಾವುದೇ ಹೆಲ್ದಿಯಾಗಿ ಮಾಡಿರುವಂಥದ್ದು. ಕಡಲೆ ಬೀಜ ಇರ್ಬೋದು, ಕೋಕೋ ಪೌಡರ್, ಸ ಶುಗರ್ ಎಲ್ಲ ಹಾಕ್ಬೋದು, ಒಮ್ಮೊಮ್ಮೆ ತಿನ್ಬೋದು. ನಾನೇನು ಜಾಸ್ತಿ ಆ್ಯಡ್ ಮಾಡಿರಲಿಲ್ಲ. ಸೊ ನೋಡ್ಬೋದು ಇಲ್ಲಿ.
ಸೊ ಈ ರೀತಿ ಫೈನಲಿ ನಾನಿಲ್ಲಿ ಒಂದು ಬಿಳಿ ಎಳ್ಳ ಬಿಳಿ ಎಳ್ಳನ್ನು ತೆಗೆದುಕೊಂಡು ಬಂದಿದ್ದೆ. ಸೊ ಈ ಬೇಸಿಗೆಯಲ್ಲಿ ಬಿಳಿ ಎಳ್ಳು ತುಂಬಾ ತಂಪು. ಸೊ ಇದನ್ನು ಮೇಲ್ಗಡೆ ಹಾಕ್ತೀನಿ. ಸೊ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದು. ಎಷ್ಟು ಬೇಕಾದರೂ ಹಾಕ್ಕೋಬೋದು. ಸೊ ನಾನಿಲ್ಲಿ ಇಷ್ಟೊಂದು ಹಾಕ್ಕೊಂಡಿದ್ದೆ. ಸೊ ನೋಡ್ಬೋದು, ಇಲ್ಲಿ ಕೈಯಿಂದ ಕೂಡ ಈ ರೀತಿ ಪ್ರೆಸ್ ಮಾಡ್ಬೋದು. ಸೊ ನೋಡಿದ್ರಲ್ಲ ಸೊ ನೋಡಿದ್ರಲ್ಲ ಒಂದು ಐದು ನಿಮಿಷದೊಳಗೇನೆ ಈ ಸ್ವೀಟ್ ರೆಡಿ. ಸೊ ಇವಾಗ ಇದನ್ನು ಪೀಸ್ ಪೀಸ್ ಆಗಿ ಕಟ್ ಮಾಡಿಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಇಷ್ಟ ಆಗುತ್ತೆ. ಇನ್ನು ಶುಗರ್ ಕೂಡ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಅಂತಾದರೆ ಚಾಕ್ಲೇಟ್ ಸಿರಪ್ ಸಿಗುತ್ತೆ, ಅದನ್ನು ಹಾಕಿ ಕೂಡ ತಿನ್ಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಕ್ವಿಕ್ಕಾಗಿ ಕೇವಲ ಒಂದು ಮೂರರಿಂದ ನಾಲ್ಕು ನಿಮಿಷದಲ್ಲೇ ಮಾಡ್ಬೋದು. ಇವತ್ತಿನ ಈ ರೆಸಿಪಿ ಎರಡು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.